ಹಾಯ್ ಫ್ರೆಂಡ್ಸ್, ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಮಾಡಿ. ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ, ನನ್ನ ಒಪಿನಿಯನ್ ಏನಿದೆಯೋ ಅದ್ರ ಬಗ್ಗೆ ಮಾತ್ರ ನಾನು ಹೇಳ್ಕೊಂಡು ನಾನು ವಿಡಿಯೋ ಮಾಡಿದ್ದು ಅಷ್ಟೇ. ನನ್ನ ಒಪಿನಿಯನ್ ನಿಮ್ ಜೊತೆ ಮ್ಯಾಚ್ ಆಗ್ಬೇಕು ಅಂತ ಏನಿಲ್ಲ, ನಿಮ್ಮ ಒಪಿನಿಯನ್ ನನ್ನ ಜೊತೆ ಮ್ಯಾಚ್ ಆಗ್ಬೇಕು ಅಂತ ಏನಿಲ್ಲ. ಬಿಗ್ ಬಾಸ್ ಅನ್ನೋದೇ ಡಿಫ್ರೆಂಟ್ ಆಫ್ ಒಪಿನಿಯನ್ಸ್ ಅಂತ ಹೇಳ್ಬೋದು. ನಾನು ನಿನ್ನೆ ಏನ್ ವಿಡಿಯೋ ಮಾಡಿದ್ದೀನೋ ಅದಕ್ಕೆ ಈಗಲೂ ಕೂಡ ನಾನು ಸ್ಟಿಕಾನ್ ಆಗಿದ್ದೀನಿ. ಮೋಕ್ಷಿತ್ ಅವರು ತಗೊಂಡಿರ್ತಕ್ಕಂಥ ಆ ನಿರ್ಧಾರಕ್ಕೆ ನಾನು ಈಗಲೂ ಬದ್ಧ. ನಾನು ನಿನ್ನೆ ಏನ್ ವಿಡಿಯೋ ಮಾಡಿದ್ದೀನಿ ಆ ವಿಡಿಯೋಗೆ ನಾನು ಸ್ಟ್ಯಾಂಡ್ ಅನ್ನ ತಗೊಂತಾ ಇದ್ದೀನಿ. ಯಾಕೆ ಅಂತ ಮುಂದೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈ ವಿಡಿಯೋಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಅನ್ನ ಮಾಡಿ. ಗುರು, ನಿನ್ನೆ ಎಪಿಸೋಡ್ ನೋಡಿದಾಗ ನಿಜವಾಗ್ಲೂ ರಜತ್ ಅವರು ಏನ್ ಎಫರ್ಟ್ಸ್ ಗುರು, ನಿಜವಾಗ್ಲೂ ಸೂಪರ್ ಅಂತ ಹೇಳ್ಬೇಕು ರಜತ್ ಅವ್ರಿಗೆ. ಅದ್ರ ಜೊತೆಗೆ ತ್ರಿವಿಕ್ರಮ್ ಗುರು ಆ ವೆಯ್ಟ್ ಅನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಅವ್ರು ತಳ್ತಾ ಇದ್ರಲ್ವಾ, ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಿಜವಾಗ್ಲೂ ಅಷ್ಟು ವೆಯ್ಟ್ ಅನ್ನ ಹಾಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ತಳ್ಕೊಂಡು ಹೋಗೋದು ಅಷ್ಟು ಸುಲಭದ ಮಾತು ಅಲ್ಲ ಅಂತ ಹೇಳ್ಬೇಕು. ತುಂಬಾ ಕಷ್ಟ. ಸಕ್ಕದಾಗಿ ಎಫರ್ಟ್ಸ್ ಅನ್ನ ಹಾಕಿದ್ರು ತ್ರಿವಿಕ್ರಮ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದ್ರ ಜೊತೆಗೆ ಭವ್ಯ, ನಿಜವಾಗ್ಲೂ ಭವ್ಯ ಅವ್ರ ಮೇಲೆ ನನಗಿದ್ದಿದ್ದ ರೆಸ್ಪೆಕ್ಟು ಇನ್ನೂ ಸ್ವಲ್ಪ ಜಾಸ್ತಿ ಆಯ್ತು ಗುರು. ಯಾಕೆ ಅಂತಂದ್ರೆ ಒಂದು ಅವ್ರು ಹಾಕಿರ್ತಕ್ಕಂಥ ಎಫರ್ಟ್ಸ್, ಆ ಶಿಶಿರ್ ಅವರನ್ನ ತಳ್ಕೊಂಡೋಗಿ ಅವ್ರು ಹಾಕಿರ್ತಕ್ಕಂಥ ಎಫರ್ಟ್ಸ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು. ನಿಜವಾಗ್ಲೂ ಅವ್ರ ಆಟ ನೋಡಿದ್ಮೇಲೆ ಆಟ ಅಂದ್ರೆ ಇದು ಅಂತ ಅನಿಸ್ತು ನಿಜವಾಗ್ಲೂ ನನಗೆ. ಸಕ್ಕದಾಗಿ ಆಟ ಆಡಿದ್ರು ಗುರು, ಹಾರ್ಟ್ಫುಲ್ ಹೇಳ್ತಾ ಇದ್ದೀನಿ. ನನಗೆ ತುಂಬಾ ಭವ್ಯ ಅವ್ರ ಆಟ ಕೂಡ ಇಷ್ಟ ಆಯ್ತು. ಅದ್ರ ಜೊತೆಗೆ ಧನರಾಜ್ ಅವ್ರ ಗುರು, ಮೋ ಗೌತಮಿ ಅವರು ಕ್ಯಾಪ್ಟನ್ ಆಗ್ಬೇಕು ಅಂತಂದ್ರೆ ಧನರಾಜ್ ಅವ್ರ ಪಾತ್ರ ತುಂಬಾ ಜಾಸ್ತಿ ಇದೆ ಗುರು. ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂತಂದ್ರೆ ಸಖತ್ ಎಫರ್ಟ್ ಹಾಕಿ ಆ ಗೇಮ್ ಅನ್ನ ಆಡಿದ್ದಕ್ಕೆ ಗೌತಮಿ ಅವರು ಕ್ಯಾಪ್ಟನ್ ಆಗಿದ್ದು. ನಿಜವಾಗ್ಲೂ ಧನರಾಜ್ ಅವರು ಅವ್ರ ಎಫರ್ಟ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು ಗುರು. ಕನಿಷ್ಠ ಅವರು ಅವ್ರಿಗೆ ಒಂದು ಯಾರು ಕೂಡ ಒಂದು thanks ಕೂಡ ಹೇಳಿಲ್ಲ ಗುರು. ಅದು ನನಗೆ ಸ್ವಲ್ಪ ಬೇಜಾರಾಯ್ತು. ಬಟ್ ಧನರಾಜ್ ಅವ್ರ ಎಫರ್ಟ್ಸ್ ಮಾತ್ರ ಸೂಪರ್ ಅಂತ ಹೇಳ್ಬೇಕು. ಗೌತಮಿ ಅವ್ರು ಬಂದ್ರೆ ನಿಜವಾಗ್ಲೂ ಗುರು, ಆ ಬಾಲ್ ಬ್ಯಾಲೆನ್ಸಿಂಗ್ ಟಾಸ್ಕ್ ಅಲ್ಲಿ ಅಂತ ಬಂದಾಗ ನಿಜವಾಗ್ಲೂ ಗೌತಮಿ ಅವರು ಆಡಿದ ಆಟ ಮಾತ್ರ ಕಿರಾಕ್ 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 ಸಖತ್ತಾಗಿತ್ತು ಗುರು. ಆಟ ಚೆನ್ನಾಗಿ ಆಡಿದ್ರೆ ಆಟ ಚೆನ್ನಾಗಿ ಆಡಿದ್ರು ಅಂತಾನೆ ಹೇಳ್ತೀನಿ. ನನಗೇನು ಗೌತಮಿ ಅವರು ಅಂದ್ರೆ ದ್ವೇಷ ಇಲ್ಲ, ಮಂಜಣ್ಣ ಅಂದ್ರೆ ದ್ವೇಷ ಇಲ್ಲ, ನನಗೆ ಯಾರಂದ್ರೂ ದ್ವೇಷ ಇಲ್ಲ. ನನಗೆ ಎಪಿಸೋಡ್ ಅಲ್ಲಿ ಯಾರು ಸರಿ ಅನ್ಸಿದ್ರೆ ಅದನ್ನ ಮಾತ್ರ ನಾನು ಹೇಳ್ತೀನಿ ಅಷ್ಟೇ. ನಾನು ಗೌತಮಿ ಅವ್ರು ಮಾತ್ರ ಆ ಬಾಲ್ ಬ್ಯಾಲೆನ್ಸಿಂಗ್ ಟಾಸ್ಕ್ ಅಲ್ಲಿ ತುಂಬಾ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿ ಕ್ಯಾಪ್ಟನ್ಸಿ ಅವರು ಗಳಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಟೂ ಗುಡ್, ನನಗಂತೂ ಹ್ಯಾಪಿ ಆಯ್ತು ಗುರು. ಅವರು ಆಡಿದ್ದಕ್ಕೆ, ಅವ್ರು ಪಟ್ಟಿದ ಶ್ರಮಕ್ಕೆ ಕ್ಯಾಪ್ಟನ್ಸಿ ಸಿಕ್ಕಿದ್ದು ನನಗಂತೂ ಖುಷಿ ಆಯ್ತು ಅಂತ ಹೇಳ್ತೀನಿ. ಓವರ್ ಆಲ್ ಆಗಿ ಉತ್ತಮ ಅಂತ ಬಂದಾಗ ನಮ್ಮ ರಜತ್ ಅವ್ರಿಗೆ ಕೊಡ್ತಾರೆ, ಡಿಸರ್ವ್ ಅಂತ ಹೇಳ್ಬೋದು. ಅದೇ ಕಳಪೆ ಅಂತ ಬಂದಾಗ ಚೈತ್ರ ಅವ್ರಿಗೆ ಕೊಡ್ತಾರೆ. ಬಟ್ ಅವರು ಟಾರ್ಗೆಟ್ ಮಾಡಿದ್ರು ಅಂತ ಪೋರ್ಟ್ರೇ ಮಾಡ್ತಾರೆ. ಟಾರ್ಗೆಟ್ ಮಾಡಿದ್ರ ಇಲ್ವಾ, ಇಲ್ಲ ಆ ಕಳಪೆಗೆ ಇನ್ನೂ ಡಿಸರ್ವ್ ಇರೋರು ಇದ್ರು ಅನ್ನೋದು ನನ್ನ ಒಪಿನಿಯನ್. ಅವ್ರು ಯಾರು ಅಂತ ನಾನು ಈ ವಿಡಿಯೋದಲ್ಲಿ ನಾನು ಕ್ಲಿಯರ್ ಕಟ್ ಆಗಿ ಎಕ್ಸ್ಪ್ಲೈನ್ ಅನ್ನ ಮಾಡ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಆಮೇಲೆ ಕಾಮೆಂಟ್ ಮಾಡಿ ಗುರು. ಸ್ವಲ್ಪ ಸ್ವಲ್ಪ ನೋಡ್ಬಿಟ್ಟು ಕಾಮೆಂಟ್ ಮಾಡಿದ್ರೆ ಅದು ನಿಮ್ಗೂ ಅರ್ಥ ಆಗಲ್ಲ, ನನಗೂ ಅರ್ಥ ಆಗಲ್ಲ ಅಷ್ಟೇ. ನಿನ್ನೆ ಎಪಿಸೋಡ್ ಅಲ್ಲಿ ಏನಾಯ್ತು ಅನ್ನೋದನ್ನ ಡೀಟೇಲ್ ಆಗಿ ಮಾತಾಡ್ಕೊಳ್ಳೋಣ. ಮೊದಲಿಗೆ ಬಂದು ಆ captaincy ball task, skating task ಅನ್ನೋದು ಥರ್ಡ್ ರೌಂಡ್ ಕಂಟಿನ್ಯೂ ಆಗ್ತಾ ಇರುತ್ತೆ. ನಿಜವಾಗ್ಲೂ ಗುರು, ಇಲ್ಲಿ ಅವ್ರ ಎಫರ್ಟ್ಸ್ ಮಾತ್ರನು ಪ್ರತಿಯೊಬ್ಬರು ಎಫರ್ಟ್ಸು ಸಕ್ಕತ್ತಾಗಿತ್ತು ಅಂತ ಹೇಳ್ತೀನಿ ನಾನು. ಯಾಕೆ ಅಂತಂದ್ರೆ ಅಷ್ಟು ಸುಲಭ ಅಲ್ಲ, ಅಷ್ಟು ವೆಯ್ಟ್ ಅನ್ನ ಕ್ಯಾರಿ ಮಾಡ್ಕೊಂಡು ಹೋಗಿ ಇದ್ ಮಾಡೋದು. ಬಟ್ ಈ ಟಾಸ್ಕ್ ಅಲ್ಲಿ ಬಂದಾಗ ಸ್ವಲ್ಪ ಒಂದ್ ಕಡೆ ನನ್ಗೆ ರಜತ್ಗೆ ಅನ್ಯಾಯ ಆಯ್ತು ಅಂತ ನನ್ಗೆ ಅನಿಸ್ತು ಗುರು. ಜೆನ್ಯೂನ್ ಆಗಿ ಹೇಳ್ತೀನಿ ಯಾಕೆ ಅಂತ ಅಂದ್ಬಿಟ್ಟು. ಆ ಬಾಲ್, ಗೋಲ್ಡನ್ ಬಾಲ್ ಏನಿದೆಯೋ ಅದನ್ನ ಬಂದು ತಗೊಳ್ಬೇಕಾದ್ರೆ, ಗೌತಮಿ ಅವರು ತಗೋಬೇಕಾದ್ರೆ ಅದು ಸೈಡ್ಗೆ ಬಂದಿದ್ದು ನಿಜ, ಅವ್ರಿಗೆ ಕೈ ಟಚ್ ಆಗಿದ್ದು ನಿಜ, ಮತ್ತೆ ಅವ್ರು ಒಳಗಡೆ ಎಳ್ಕೊಂಡಿದ್ದು ನಿಜ. ಬೇಕಾದ್ರೆ ನಿಮ್ಗೆ ಪ್ರೂಫ್ ಬೇಕಂದ್ರೆ ನೋಡಿ, ಒಂದು ಫೋಟೋ ಕೊಡ್ತೀನಿ, ಆ ಫೋಟೋ ನೋಡಿ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ನಾನು ಇನ್ನೇನಾದ್ರೂ ಹೆಚ್ಚಿಗೆ ಹೇಳಿದ್ರೆ ನೀನು ಗೌತಮಿ ವಿರೋಧಿ, ಗೌತಮಿ ನೆಗೆಟಿವ್ ಆಗಿ ಮಾತಾಡ್ತೀಯಾ ಅಂತಂದ್ಬಿಟ್ಟು ಹೇಳ್ತಾರೆ. ಈ ಫೋಟೋ ನೋಡಿ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ನನ್ಗನ್ಸಿದ್ದು ಅಲ್ಲಿ ಫೋಲ್ ಆಗಿತ್ತು ಅಂತ ಅನಿಸ್ತು. ಉಸ್ತುವಾರಿಗಳಾದವರು ಸುರೇಶ್ ಅಣ್ಣ ಹತ್ರದಿಂದ ನೋಡ್ತಾ ಇದ್ರು, ನೋಡಿದ್ರು ಕೂಡ ಅದನ್ನ ಸುಮ್ಮನೆ ಬಿಟ್ರು, ಫೌಲ್ ಇಲ್ಲ ಅಂತ ವಾದ ಮಾಡಿದ್ರು ಅವರು. ಅಟ್ಲೀಸ್ಟ್ ಪಾಸ್ ಮಾಡಿ ಅವರು ಏನು ಟೆನ್ ಸೆಕೆಂಡ್ಸ್ ಇಟ್ಕೊಂಡಿದ್ರು ಅದನ್ನ ಎಣ್ಸ್ಕೊಂಡು ಬಂದಿದ್ದಿದ್ರೆ ರಜತ್ಗೆ ಈಸಿ ಆಗೋದು ಅಂತ ನನ್ನ ಒಪಿನಿಯನ್. ಯಾಕೆ ಅಂತಂದ್ರೆ ರಜತ್ ಅವರು ಔಟ್ ಆದ್ಮೇಲೆ ರಜತ್ ಅವ್ರು ಕೂಡ ಹೇಳ್ತಾರೆ, ತ್ರಿವಿಕ್ರಮ್ ಅವ್ರು ಕೂಡ ಹೇಳ್ತಾರೆ, ಆ ಬಾಲ್ ಆಚೆ ಬಂದಿತ್ತು ಮತ್ತೆ ನೀವು ಕೈಯಿಂದ ತೊಳ್ಕೊ ಒಳಗಡೆ ಹಾಕೊಂಡಿದ್ದು ಅಂತ ಹೇಳಿದಾಗ ಯಾರು ಅವರು ಒಪ್ಕೊಳ್ಳೋದಕ್ಕೆ ರೆಡಿ ಇರ್ಲಿಲ್ಲ. ಉಸ್ತುವಾರಿ ಆದವರು ಸುರೇಶ್ ಅಣ್ಣ ಅಂತೂ ನಿಜವಾಗ್ಲು ಲಾಸ್ಟ್ ವೀಕು ಸುದೀಪ್ ಅಣ್ಣ ಬಂದು ಶಕುನಿ ಪಾತ್ರದಲ್ಲಿ ಸೂಪರ್ ಆಗಿ ಮಾಡಿದೀರಾ ಅಂತ ಹೇಳಿದಾಗಿಂದಾನು ಸ್ಟಿಕ್ಕನ್ ಆಗ್ಬಿಟ್ಟಿದ್ದಾರೆ. ಉಸ್ತುವಾರಿ ಅಂದ್ರೆ ಹಿಂಗೆ ನಮ್ ಟೀಮ್ನ ನಾನು ಗೆಲ್ಸ್ಕೋಬೇಕು ಅಂತಂತ ನಾನು ಇದೇ ರೀತಿ ಆಡಬೇಕು ಅನ್ನೋದು ಸ್ಟಿಕ್ಕನ್ ಆಗ್ಬಿಟ್ಟಿದ್ದಾರೆ ಅಂತ ನನ್ಗೆ ಅನಿಸ್ತಾ ಇದೆ. ಸುರೇಶ್ ಅಣ್ಣ ಜೆನ್ಯೂನ್ ಆಗಿ ಮಾಡ್ಲಿಲ್ಲ ಅಲ್ಲಿ ಉಸ್ತುವಾರಿ ಅನ್ನೋದು ನನ್ನ ಒಪಿನಿಯನ್. ಮೋಕ್ಷಿತ ಅವರು ಕೂಡ ಇಲ್ಲಿ ರೈಟ್ ಆಗಿ ಕರೆಕ್ಟ್ ಆಗಿ ನೋಡ್ಕೊಂಡು ಡಿಸಿಷನ್ ಮಾಡ್ಬೇಕಾಗಿತ್ತು ಅಂತ ನನ್ನ ಒಪಿನಿಯನ್. ಇಲ್ಲಿ ರಜತ್ ಅವ್ರಿಗೆ ಸ್ವಲ್ಪ ಅನ್ಯಾಯ ಆಯ್ತು ಅಂತ ನನ್ಗನಿಸ್ತು. ನಿಜವಾಗ್ಲೂ ಥರ್ಡ್ ರೌಂಡ್ ಅಲ್ಲಿ ತುಂಬಾ ಸಖತ್ತಾಗಿ ಎಫರ್ಟ್ ಹಾಕ್ತಾರೆ ಅವರು ರಜತ್ ಅವರು, ಆದ್ರೂ ಕೂಡ ಅವರು ಔಟ್ ಆಗ್ತಾರೆ. ಔಟ್ ಆದಾಗ ನಿಜವಾಗ್ಲೂ ಅಲ್ಲಿಂದ ಚೈತ್ರ ಮತ್ತೆ ಮಂಜಣ್ಣ ಅವ್ರಿಬ್ಬರಿಗೂ ಹ್ಯಾಪಿ ಇರುತ್ತಲ್ವಾ, ಆ ಖುಷಿ ಅಂತೂ ಬೆಲೆ ಕಟ್ಟಕ್ ಆಗಲ್ಲ ಗುರು. ಅಷ್ಟೊಂದು ಖುಷಿ ಪಡ್ತಾ ಇದ್ರು. ಮಂಜಣ್ಣ ಖುಷಿ ಪಡೋದ್ರಲ್ಲಿ ಒಂದು ಅರ್ಥ ಇತ್ತು. ಯಾಕೆ ಅಂತಂದ್ರೆ ನೆಕ್ಸ್ಟ್ ಯಾರು ಇರಲ್ಲ, ಗೌತಮ್ ಈಸಿಯಾಗಿ ಕ್ಯಾಪ್ಟನ್ ಆಗ್ತಾರೆ ಅಂತ ಒಂದು ಇದರಲ್ಲಿ ಅವ್ರು ಖುಷಿ ಪಟ್ರು. ಬಟ್ ಚೈತ್ರ ಅವರು ಖುಷಿ ಪಟ್ಟಿದ್ದಂತೂ ನಿಜವಾಗ್ಲೂ ಯಾರು ಒಪ್ಪಲ್ಲ ಗುರು. ನಾನ್ ಗೆದ್ದಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಪಕ್ಕದಲ್ಲಿರೋನು ಗೆಲ್ಲಬಾರ್ದು ಅನ್ನೋದು ಇದು ಆಟ ಅಲ್ಲ ನಿಜವಾಗ್ಲು.
ಯಾರೇ ಆದ್ರೂ ನಮ್ ಶತ್ರು ಆದ್ರೂ ಸರಿನೇ, ಆಟ ಚೆನ್ನಾಗ್ ಆಡಿದಾಗ ಅದನ್ನ ಒಪ್ಕೋಬೇಕು ಗುರು. ಪ್ರತಿಯೊಬ್ರು ಅಷ್ಟೇ ಅಪ್ರಿಶಿಯೇಟ್ ಮಾಡ್ಬೇಕು, ಒಪ್ಕೋಬೇಕು. ಬಟ್ ಅವರು ಸುಮ್ಮನೆ ಕಿರ್ಚಾಡಿ ಕೂಗಾಡಿ ದೇವ್ರಿದ್ದಾರೆ ಎಷ್ಟು ಓವರ್ ಮಾಡಿದ್ರು ಅಂತಂದ್ರೆ ನಿಜವಾಗ್ಲು ನನ್ಗಿಲ್ಲಿ ಸ್ವಲ್ಪ ಚೈತ್ರಕ್ಕದು ಬೇಜಾರಾಯ್ತು ಗುರು. ಆ ಮಾತುಗಳು, ಆ ಆಟಿಟ್ಯೂಡು, ಆ ಆಕ್ಟಿಂಗು ಎಲ್ಲ ಬರೀ ಕ್ಯಾಮ್ರಾ ಅಟೆನ್ಷನ್ ಸೀಕಿಂಗ್ಗೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ನಿಮಗೇನ್ ಅನ್ನಿಸ್ತು ಅಂತ ನೀವು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಒಂದು ಇದು ಸ್ಟಾರ್ಟ್ ಆಗುತ್ತೆ. ಮತ್ತೆ ಇವ್ರದ್ದು ರಜತ್ ಮತ್ತೆ ಚೈತ್ರ ಅವ್ರದ್ದು ಕಾನ್ವರ್ಸೇಷನ್ ಸ್ಟಾರ್ಟ್ ಆಗುತ್ತೆ. ನಿಜವಾಗ್ಲೂ ಇಲ್ಲಂತೂ ಅವರು ಕೂಲಾಗಿ ಕುತ್ಕೊಂಡು ಕೇಳ್ತಾ ಇರ್ತಾರೆ ರಜತ್ ಅವರು, ನೀವು ಈ ತರ ಮಾಡ್ಬಾರ್ದಾಗಿತ್ತು, ನನ್ಗೊಂದ್ ಸ್ವಲ್ಪ ಬೇಜಾರಾಯ್ತು ಅಂತ ರಜತ್ ಅವ್ರು ಹೇಳಿದಾಗ ಆ ಸಿಚುವೇಶನ್ ಅಲ್ಲಿ ವಾದ ಮಾಡ್ಲೇಬೇಕು, ವಾದ ಮಾಡಿಲ್ಲ ಅಂತಂದ್ರೆ ಹೆಂಗೆ ಅವರು ಡೈ ಸ್ವಲ್ಪ ಹೇಳ್ತಾರೆ ಯಾವ ರೀತಿ ಅಂತಂದ್ರೆ ಅಟೆನ್ಷನ್ ಸೀಕಿಂಗ್ಗೋಸ್ಕರ ನಾನು ಮಾಡ್ದೆ ಅನ್ನೋ ರೇಂಜ್ಗೆ ಅವ್ರು ಹೇಳ್ತಾರೆ. ನಿಜವಾಗ್ಲೂ ಈ ತರ ಎಲ್ಲ ಇದ್ ಮಾಡೋದು ತಪ್ಪು ಅಂತ ನನ್ನ ಒಪಿನಿಯನ್ನು. ಈ ಕಡೆ ಬಂದು ಸುರೇಶ್ ಅಣ್ಣನ ಎಲ್ಲ ಕೇಳ್ತಾರೆ, ಆದ್ರೂ ಕೂಡ ಸುರೇಶ್ ಅಣ್ಣ ನಾನು ಕೊಟ್ಟಿದ್ದ ಡಿಸಿಷನ್ ಕರೆಕ್ಟ್ ಆಗಿತ್ತು ಅಂತ ಸುರೇಶ್ ಅಣ್ಣ ಅವರು ಅದಕ್ಕೆ ಸ್ಟಿಕ್ಕನ್ ಆಗ್ತಾರೆ. ನಿಮ್ಗೆ ಏನ್ ಅನ್ನಿಸ್ತು ಅಂತ ನೀವು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಇದೆಲ್ಲ ಆದ್ಮೇಲೆ ಒಂದ್ ಕಡೆ ಕೂತ್ಕೊಂಡಿರ್ತಾರೆ ಮೋಕ್ಷಿತ್ ಅವರು, ಶಿಶಿರ್ ಅವರು ಎಲ್ಲ ಕೂತ್ಕೊಂಡಿರ್ಬೇಕಾದ್ರೆ ರಜತ್ ಅವರು ಎಲ್ಲಾನು ಅವರು ಹೇಳ್ತಾ ಇರ್ತಾರೆ, ನಾನ್ ತಗೊಂಡಿರ್ತಕ್ಕಂಥ ಡಿಸಿಷನ್ ನನಗೆ ಸರಿ ಇದೆ, ಯಾರು ಖುಷಿ ಪಟ್ಟಿಲ್ಲ ಅಂತಂದ್ರು ನಮ್ಮಪ್ಪ ನಮ್ಮಮ್ಮ ಖುಷಿ ಪಟ್ಟಿರ್ತಾರೆ ಅಂತ. ಗುರು ನಾನು ಹೇಳ್ದೆ, ಯಾಕೆ ಅಂತಂದ್ರೆ ನನ್ನ ಆಟಿಟ್ಯೂಡು ಅಷ್ಟೇ ಗುರು. ಪರ್ಸನಲ್ ಲೈಫಲ್ಲಿ ಪರ್ಸನಲ್ ಆಗಿ ಯಾರಾದ್ರೂ ನಮ್ಗೆ ಟ್ರಿಗರ್ ಮಾಡಿದಾಗ ನಾನು ಅಷ್ಟೇ ತಿರುಗಿ ನೋಡೋದಿಲ್ಲ, ನೀವು ಅಷ್ಟೇ ಅದೇ ರೀತಿನೇ ಇರ್ತೀರಾ. ಬಟ್ ಆದ್ರೆ ಇದು ಗೇಮ್ ಅಂತ ಬಂದಾಗ ಅವ್ರು ಮಾಡ್ಬೇಕಾಗಿತ್ತು ಅನ್ನೋದು, ಆಡ್ಬೇಕಾಗಿತ್ತು ಅನ್ನೋದು ಕೆಲವೊಂದರ ಕೆಲವೊಬ್ಬರ ಒಪಿನಿಯನ್ ಇತ್ತು. ಬಟ್ ಆದ್ರೂ ಅವ್ರು ತಗೊಂಡಿರ್ತಕ್ಕಂಥ ಡಿಸಿಷನ್ ಕರೆಕ್ಟ್ ಆಗಿದೆ ಗುರು. ನಿಜವಾಗ್ಲೂ ಮೋಕ್ಷಿತ್ ಅವ್ರ ಫ್ಯಾನ್ಸ್ಗಂತೂ ಹ್ಯಾಟ್ಸ್ ಆಫ್ ಹೇಳ್ಬೇಕು ಗುರು. ಇಂಥ ಟಫ್ ಟೈಮಲ್ಲೂ ಕೂಡ ಅವ್ರಿಗೆ ಇಷ್ಟೊಂದು ಸಪೋರ್ಟ್ ಮಾಡಿ ಎನ್ಕರೇಜ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರ ಮೋಕ್ಷಿತ್ ಅವ್ರಿಂದ ಸ್ವಲ್ಪ ಎಫರ್ಟ್ ಹಾಕಿ ಆಟ ಆಡ್ಬೇಕು ಗುರು. ಆಟ ಆಡಿದ್ರೆ ನಿಜವಾಗ್ಲೂ ಸಕ್ಕದಾಗಿ ಒಳ್ಳೆ ಟಫ್ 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 ಕಂಟೆಸ್ಟೆಂಟ್ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ ಗುರು. ಸ್ವಲ್ಪ ಎಫರ್ಟ್ ಹಾಕಿ ಮೋಕ್ಷಿತ್ ಅವರು ಆಟ ಆಡ್ಬೇಕು, ಅವ್ರಿಗಿರ್ತಕ್ಕಂಥ ಸಪೋರ್ಟ್ಗೆ ಅನ್ನೋದು ನನ್ನ ಒಪಿನಿಯನ್. ಅದೆಲ್ಲ ಆದ್ಮೇಲೆ next morning next morning start ಆಗುತ್ತೆ. ಮಾರ್ನಿಂಗು ಒಳ್ಳೆ ಸಾಂಗ್ ಅಲ್ಲಿ ಸ್ಟಾರ್ಟ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ ಫೈನಲ್ ರೌಂಡ್ಗೆ ಸೆಲೆಕ್ಟ್ ಮಾಡ್ತಾರೆ. ಆ ಟಾಸ್ಕ್ ಅನ್ನ ಇದು ಮಾಡ್ಕೊಂಡು ಯಾರು ಶಿಶಿರ್ ಮತ್ತೆ ಗೌತಮ್ ಇಬ್ರು ಇರ್ತಾರೆ. ಇಬ್ರು ದೇವ್ರಿಗೆ ಒಂದು ನಮಸ್ಕಾರ ಹಾಕೊಂಡು ಹೋಗಿ ಟಾಸ್ಕ್ ಅನ್ನ ಸ್ಟಾರ್ಟ್ ಮಾಡೋದಕ್ಕೆ ಹೋಗ್ತಾರೆ. ಬಾಲ್ ಬ್ಯಾಲೆನ್ಸಿಂಗ್ ಟಾಸ್ಕ್ ಗುರು. ನಿಜವಾಗ್ಲೂ ಈ ಟಾಸ್ಕ್ ನೋಡೋದಕ್ಕೆ ಸಿಂಪಲ್ ಆಗಿ ಕಾಣಿಸುತ್ತೆ, ಬಟ್ ಆ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಗುರು. ಅಷ್ಟು ಈಸಿ ಅಲ್ಲ, ನಮ್ಗೆ ನೋಡೋದಕ್ಕೆ ಈಸಿಯಾಗಿ ಕಾಣಿಸುತ್ತೆ ಅಷ್ಟೇ ಟಾಸ್ಕು, ಅಲ್ಲಿ ಆಡೋರ್ಗೆ ಗೊತ್ತಾಗಿರುತ್ತೆ. ಈ ಟಾಸ್ಕ್ ಅಲ್ಲಂತೂ ಈ ಪರ್ಫಾರ್ಮೆನ್ಸ್ ಅಲ್ಲಂತೂ ಗೌತಮಿ ಅವರು ದ ಕಿರಾಕ್ ಅಂತ ಹೇಳ್ಬೇಕು. ನಿಜವಾಗ್ಲು ಸಖತ್ತಾಗಿ ಆಟ ಆಡಿದ್ರು ಗುರು. ಯಾರಾದ್ರೆ ಏನ್ ಗುರು, ಆಟನ ನೋಡಿ ಮೆಚ್ಕೋಬೇಕಷ್ಟೇ.
ಹಿಂದೆ ಏನಾಯ್ತು ಅದು ನಮ್ಗೆ ಬೇಕಾಗಿಲ್ಲ. ಇವತ್ತಿನ ದಿನ ಎಪಿಸೋಡ್ ನೋಡಿ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಈ ಒಂದು ಟಾಸ್ಕ್ ಅಲ್ಲಿ ಗೌತಮಿ ಅವರು ಆಡಿದ ವಿಧಾನ ಆಗಿರ್ಬೋದು, ಅವ್ರು ಕೊಟ್ಟಿದ್ದ ಎಫರ್ಟ್ಸ್ ಆಗಿರ್ಬೋದು, ನಿಜವಾಗ್ಲೂ ಸಖತ್ತಾಗಿತ್ತು ಗುರು. ಐದಕ್ಕೈದು ಬಾಲ್ಸ್ ಅನ್ನು ಬ್ಯಾಲೆನ್ಸ್ ಮಾಡಿ ಬೇಗ ಫಾಸ್ಟ್ ಆಗಿ ಹಾಕ್ತಾರೆ. ನಿಜವಾಗ್ಲೂ ಅವರೊಂದು ಮಂತ್ರನ ಎಲ್ಲ ದೇವ್ರನ್ನೆಲ್ಲ ಸ್ಮರಣೆ ಮಾಡ್ಕೊಂಡು ಹಾಕ್ತಾ ಇದ್ರು. ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿ ಆಟ ಆಡಿದ್ರು ಗುರು. ಯಾರಾದ್ರೆ ಏನ್ ಗುರು, ಒಪ್ಕೊಳ್ಳೇಬೇಕು. ಆ ಕಡೆ ಶಿಶಿರ್ ಅವ್ರು ನೋಡಿದ್ರೆ ಒಂದು ಬಾಲನ್ನು ಸಹ ಹಾಕೋದಕ್ಕೆ ಆಗಕ್ಕಾಗ್ಲಿಲ್ಲ. ಯಾಕೆ ಅಂತಂದ್ರೆ ಅವ್ರ ಕಾನ್ಸಂಟ್ರೇಷನ್ ಅಷ್ಟು ಕ್ಲಿಯರ್ ಆಗಿ ಮಾಡ್ಲಿಲ್ಲ ಅಂತ ನನ್ನ ಒಪಿನಿಯನ್. ನಿಧಾನವಾಗಿ ಕಾನ್ಸಂಟ್ರೇಷನ್ ಮಾಡಿ ಏಕಾಗ್ರತೆಯಿಂದ ಹಾಕಿದಿದ್ರೆ ಆಗ್ತಾ ಇತ್ತು. ಒಂದು ಟೆಕ್ನಿಕ್ ಅನ್ನ ಕಂಡುಹಿಡ್ಕೋಬೇಕಾಗಿತ್ತು. ಶಿಶಿರು ಅದರಲ್ಲಿ ವಿಫಲರಾದ್ರು ಅಂತ ನನ್ನ ಒಪಿನಿಯನ್. ಫೈನಲ್ ಆಗಿ ಗೌತಮಿ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ, ಅವ್ರಿಗೆ ಕಂಗ್ರಾಚುಲೇಷನ್ಸ್. ನನ್ನ ಕಡೆಯಿಂದ ನಾನು ಹೇಳೋದೇನು ಅಂತಂದ್ರೆ, ಪಕ್ಷಪಾತ ಇಲ್ಲದೆ ಚೆನ್ನಾಗಿ ಕ್ಯಾಪ್ಟನ್ಸಿಯನ್ನ ನಿಭಾಯಿಸ್ಲಿ ಅನ್ನೋದೇ, ಅವರ ಸ್ವಂತ ನಿರ್ಧಾರಗಳು ತಗೊಂಡು ಕ್ಯಾಪ್ಟನ್ಸಿ ನಿಭಾಯಿಸ್ಲಿ ಅನ್ನೋದು ನನ್ನ ಇದನ್ನು ಆಶಯ ಕೂಡ. ಹೋಪ್ಫುಲಿ ಇದನ್ನೇ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಪಕ್ಷಪಾತ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಅವರು ಕ್ಯಾಪ್ಟನ್ಸಿ ನಿಭಾಯಿಸ್ತಾರೆ ಅಂತ ಅಂದ್ಬಿಟ್ಟು ಮುಂದೆ ಗೊತ್ತಾಗುತ್ತೆ. ಬಟ್ ಅವ್ರು ಸಿಕ್ಕಿರ್ತಕ್ಕಂಥ ಆಪರ್ಚುನಿಟಿಯನ್ನ ಮಾತ್ರನು ಎರಡು ಕೈಯಿಂದಾನು ಅವರು ಬಾಚ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕ್ಯಾಪ್ಟನ್ ಕ್ವೀನ್ ಅಂತ ಹೇಳ್ಬೋದು. ಅವ್ರು ಕ್ಯಾಪ್ಟನ್ ಆದ್ಮೇಲೆ ತುಂಬಾ ಚೆನ್ನಾಗಿ ಎಲ್ಲರೂ ಸೆಲೆಬ್ರೇಷನ್ಸ್ ಮಾಡ್ತಾರೆ. ಒಂದ್ ಕಡೆಯಿಂದ ಮಂಜಣ್ಣ ಆಗಿರ್ಬೋದು, ಭವ್ಯ ಅವರಾಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ರಜತ್ ಅವರಾಗಿರ್ಬೋದು, ಎಲ್ಲ ಚೆನ್ನಾಗಿ ಅಪ್ರಿಶಿಯೇಟ್ ಮಾಡ್ತಾರೆ. ಕ್ಯಾಪ್ಟನ್ಸಿ ರೂಮ್ ಒಳಗಡೆ ಎಲ್ಲ ಚೆನ್ನಾಗಿ ಇದ್ ಮಾಡ್ಕೊಂಡು ಅದಕ್ಕೆ ಎಂಟ್ರಿ ಕೊಡ್ಬೇಕಾದ್ರೆ ಮೋಕ್ಷಿತ್ ಅವರು ಹೋಗೋದಿಲ್ಲ, ಅವರು ಸಪ್ರೇಟ್ ಆಗಿ ಉಳಿದಿರ್ತಾರೆ. ಅದಕ್ಕೆ ರೀಸನ್ ಕೇಳಿದಾಗ ಶಿಶಿರ್ ಅವ್ರ ಹತ್ರ ಹೇಳ್ತಾ ಇರ್ತಾರೆ, ನಾನೀಗ ಹೋದ್ರೆ ಅಲ್ಲಿ ನಾನು ಬಕೆಟ್ ಹಿಡಿಯಕ್ಕೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು ತಿಳ್ಕೊಂತಾರೆ ಅಂತ ಅಂದ್ಬಿಟ್ಟು. ಒಂದ್ ಆಂಗಲ್ ಇಂದ ನೋಡಿದ್ರೆ ಇದು ರೈಟ್ ಅಂತ ಹೇಳ್ಬೋದು. ಆದ್ರೆ ನನ್ಗೇನ್ ಅನಿಸ್ತಪ್ಪ ಅಂತ ಜೆನ್ಯೂನ್ ಆಗಿ ನನ್ಗೇನ್ ಅನಿಸ್ತು ಅಂತಂದ್ರೆ, ಗುರು ಶತ್ರು ಆದ್ರೂ ಕೂಡ ಗೆದ್ದಾಗ ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಅನ್ನೋದನ್ನ ಬಿಡಬಾರ್ದು. ಹೋಗಿ ಅವ್ರು ಅಟ್ಲೀಸ್ಟ್ ಅಪ್ರಿಶಿಯೇಟ್ ಮಾಡಿಲ್ಲ ಅಂದ್ರೂ ಕೂಡ ಹೋಗಿ ಅಲ್ಲಿ ನಿಂತ್ಕೊಂಡಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ನನ್ನ ಒಪಿನಿಯನ್ನು. ನಿಮ್ಗೇನ್ ಅನ್ನಿಸ್ತು ಅಂತ ಈ ಒಂದು ವಿಚಾರದಲ್ಲಿ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ನೆಕ್ಸ್ಟು ಒಂದ್ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. ಮಂಜಣ್ಣ ಹೋಗಿ ಫುಲ್ ಖುಷಿಯಾಗಿ ಹ್ಯಾಪಿಯಾಗಿರ್ತಾರೆ. ಹೋಗಿ ಅವ್ರಿಗೆ ಒಂದು ಶಾಲು ಕೂಡ ಕೊಡ್ತಾರೆ, ಒಂದು ಟವಲ್ ಟೈಪ್ ಕೊಡ್ತಾರೆ. ತುಂಬಾ ಚೆನ್ನಾಗಿ ಇದ್ ಮಾಡಿ ಅವ್ರ ಆಪಲ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ ಅದನ್ನ ಡೋರನ್ನ ತೆಗೆದು ಒಳಗಡೆ ಹೋಗಿ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಡಿಸರ್ವ್ ಗುರು, ಯಾಕೆ ಅಂತಂದ್ರೆ ಅವ್ರು ಎಫರ್ಟ್ಸ್ ಹಾಕಿದ್ದಾರೆ, ಕ್ಯಾಪ್ಟನ್ಸ್ಗೆ ಡಿಸರ್ವ್ ಅಂತ ನನಗೆ ಅನಿಸ್ತು. ನಿಮ್ಗೇನ್ ಅನಿಸ್ತು ಅಂತ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಒಂದು ಪ್ರಮೋಷನ್ ಟಾಸ್ಕ್ ನಡೆಯುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಒಂದು ಲಕ್ಸುರಿ ಬಜೆಟ್ಗೆ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಈ ಟಾಸ್ಕ್ ನೋಡೋದಕ್ಕೆ ಸಿಂಪಲ್ ಆಗಿದ್ರು ಕೂಡ ಚೆನ್ನಾಗಿ ಸಖತ್ತಾಗಿ ಇಂಟ್ರೆಸ್ಟ್ ಆಗಿ ಇಂಟ್ರೆಸ್ಟಿಂಗ್ ಆಗಿತ್ತು. ಸೇಮ್ ಅದೇ ಎಂ ಎಂ ಟಿವಿ ಮತ್ತೆ ಡಿ ಡಿ ಟಿವಿ, ಕೆಂಪು ತಂಡ ನೀಲಿ ತಂಡ, ಅದೇ ತಂಡಗಳದ್ದು ಒಂದು ಗುಂಪನ್ನ ಮಾಡಿ ಸ್ಟೋರ್ ರೂಮ್ ಅಲ್ಲಿ ಒಂದು ಬೊಂಬೆ ಆಗಿರ್ಬೋದು, ಒಂದು ಬೋಲ್ಟ್ ಆಗಿರ್ಬೋದು, ಈ ತರ ಬಾ ಒಂದು ಬಾಟಲ್ ಆಗಿರ್ಬೋದು, ಈ ತರ ಡಿಫ್ರೆನ್ಸ್ ಆಫ್ ಒಂದು ಪ್ರಾಪರ್ಟೀಸಿನ ಇಟ್ಟಿರ್ತಾರೆ. ಅದನ್ನ ಎಷ್ಟು ಅಳತೆ ಇದೆ ಅಂತ ನಾಲ್ಕು ಜನಕ್ಕೂ ಪಾಸ್ ಮಾಡಬೇಕು. ಕೊನೆಯಲ್ಲಿ ಯಾರು ಅದನ್ನ ನಿಯರ್ ಬೈ ಅಳತೆ ಕರೆಕ್ಟ್ ಆಗಿ ಇರುತ್ತೋ ಅವ್ರು ವಿನ್ನರು ಅಂತ ಹೇಳ್ತಾರೆ. ನಿಜವಾಗ್ಲೂ ಈ ಟಾಸ್ಕ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಈ ಟಾಸ್ಕ್ ಅಲ್ಲಿ ಬ್ಲೂ ಟೀಮ್ ಗೆಲ್ಲುತ್ತೆ, ಚೆನ್ನಾಗಿ ಎಫರ್ಟ್ಸ್ ಹಾಕಿದ್ರು, ಲಕ್ಸುರಿ ಬಜೆಟ್ ಪಾಯಿಂಟ್ಸ್ ಅವ್ರು ಗೆಲ್ತಾರೆ. ಬಟ್ ಆದ್ರೆ ಅವ್ರ ಕೊನೆಗೆ ಆ ಲಕ್ಸುರಿ ಬಜೆಟ್ ಅನ್ನ ಕೊಂಡ್ಕೋಬೇಕು ಅಂತಂದ್ರೆ ಕ್ಯಾಲ್ಕುಲೇಷನ್ ಮಿಸ್ ಆಗಿ ಕೊನೆಗೆ ಏನಾಗುತ್ತೆ, ಆ ಪಾಯಿಂಟ್ಸ್ ಎಲ್ಲಾನು ಹೋಗುತ್ತೆ, ರನ್ನರ್ ಇದಕ್ಕೆ ಆಡ್ ಆಗುತ್ತೆ. ಲಕ್ಸುರಿ ಬಜೆಟ್ ಪಾಯಿಂಟ್ಸು ಯಾವುದೇ ಪಾಯಿಂಟ್ಸು ಬರೋದಿಲ್ಲ. ಅದೆಲ್ಲ ಆದ್ಮೇಲೆ ನೆಕ್ಸ್ಟ್ ಸ್ಟಾರ್ಟ್ ಆಗುತ್ತೆ ನೋಡಿ, ಉತ್ತಮ ಮತ್ತು ಕಳಪೆ ಎರಡು ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಉತ್ತಮ ಬಂದು ರಜತ್ ಅವ್ರಿಗೆ ಕೊಡ್ತಾರೆ, ಐದು ಓಟನ್ನ ಬಂದು ರಜತ್ ಅವ್ರಿಗೆ ಕೊಡ್ತಾರೆ. ಗುರು, ನನ್ನ ಒಪಿನಿಯನ್ ಪ್ರಕಾರನು ರಜತ್ ಅವರು ಈ ವಾರದ ಉತ್ತಮಗೆ ಡಿಸರ್ವ್ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಹೌಸ್ ಅಂತ ಬಂದಾಗ ಎಲ್ಲರ ಜೊತೆನೂ ಸ್ವಲ್ಪ ಚೆನ್ನಾಗಿ ಮಿಂಗಲ್ ಆಗಿದ್ದಾರೆ, ಟಾಸ್ಕ್ ಅಂತ ಬಂದಾಗ ಸಕ್ಕದಾಗಿ ಆಟ ಆಡಿದ್ದಾರೆ, ತಲೆ ಬೋಡ್ಸ್ಕೊಂಡಿದ್ದಾರೆ. ಟಾಸ್ಕ್ ಅಲ್ಲಿ ಬೇರೆ ಇನ್ನೊಂದು ಕುತ್ಕೊಂಡು ವಿನ್ ಮಾಡಿಸೋ ಟಾಸ್ಕ್ ಅಲ್ಲಿ ಆಗಿರ್ಬೋದು, ಚೆನ್ನಾಗಿ ಸಖತ್ತಾಗಿ ಆಟ ಆಡಿದ್ರು. ರಜತ್ ಅವರು ಡಿಸರ್ವ್ ಗುರು, ಈ ವಾರ ಉತ್ತಮ ತಗೊಳ್ಳೋದಕ್ಕೆ ಡಿಸರ್ವ್ ಅಂತ ಹೇಳ್ಬೋದು. ಇಲ್ಲಿ ಗೌತಮಿ ಅವ್ರು ಬಂದು ಅಟ್ಲೀಸ್ಟ್ ತ್ರಿವಿಕ್ರಮ್ ಅವ್ರು ಕೊಡ್ತಾರೆ, ಅಟ್ಲೀಸ್ಟ್ ಧನರಾಜ್ ಅವ್ರಿಗೆ ಒಂದು thanks ಆದ್ರೂ ಹೇಳ್ಬೇಕಾಗಿತ್ತು ಗುರು ಅನ್ನೋದು ನನ್ನ ಒಪಿನಿಯನ್. ಯಾಕೆ ಅಂತಂದ್ರೆ ಅವರಿಂದಾನೇ ಅಷ್ಟು ಎಫರ್ಟ್ ಹಾಕಿದ್ದಕ್ಕೇನೆ ಗೌತಮಿ ಅವರು ಕ್ಯಾಪ್ಟನ್ ಆಗಿದ್ದು. ಬಟ್ ಆದ್ರೂ ಕೂಡ ಅಟ್ಲೀಸ್ಟ್ ನೆನಪಾದ್ರೂ ಮಾಡ್ಕೊಳ್ಳಿಲ್ಲ ಅವ್ರ ಕ್ಯಾಪ್ಟನ್ಗೆ ನನಗೆ ಇಷ್ಟೊಂದು ಇದು ಮಾಡಿದ್ರು ಅಂತ ಅಂದ್ಬಿಟ್ಟು. ಇದೇ ಧನರಾಜ್ ಬಗ್ಗೆ ಅವರು ನನ್ನ ಬೆಳಗ್ಗೆ ಟೈಮು ಟಚ್ ಮಾಡಿ ಎಬ್ಬರಿಸಿದ್ರು ಅಂತ ಅಂದ್ಬಿಟ್ಟು ತುಂಬಾ ಕೋಪದಿಂದ ಮಾತಾಡಿದ್ರು. ಬಟ್ ಆದ್ರೆ ಅದೇ ಧನರಾಜ್ ಅವರು ಮನ್ಸಲ್ಲಿ ಏನು ಇಟ್ಕೊಳ್ದೆ ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರ ಜೆನ್ಯೂನ್ ಆಗಿ ಆಟ ಆಡ್ದ. ಬಟ್ ಧನರಾಜ್ ಅವ್ರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಗೌರವ ಸಿಗ್ಲಿಲ್ಲ ಅನ್ನೋದು ನನ್ನ ಒಪಿನಿಯನ್. ನಿಮಗೇನ್ ಅನ್ನಿಸ್ತು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ. ಅದೆಲ್ಲ ಆದ್ಮೇಲೆ ಈ ಕಡೆ ಚೈತ್ರ ಅವ್ರಿಗೆ ಬಂದು ಕಳಪೆ ಕೊಡ್ತಾರೆ. ಗುರು, ನಿಜವಾಗ್ಲೂ ಚೈತ್ರ ಅವರು ಡಿಸರ್ವೆ. ಯಾಕೆ ಅಂತಂದ್ರೆ ಅವರು ಉಸ್ತುವಾರಿ ಒಂದು ಬಿಟ್ರೆ ಟಾಸ್ಕ್ಗಳಲ್ಲಿ ಎಲ್ಲೂ ಪರ್ಫಾರ್ಮೆನ್ಸ್ ಇಲ್ಲ, ಅವ್ರದ್ದು ಕಳಪೆಗೆ ಸೂಕ್ತಾನೆ ಅಂತ ನನ್ಗನ್ನಿಸ್ತು. ಅವ್ರಿಗಿಂತೂ ಕಳಪೆ ಅಂತಂದ್ರೆ ಸುರೇಶ್ ಅಣ್ಣ. ಸುರೇಶ್ ಅಣ್ಣ ಈ ವಾರ ಏನು ಪರ್ಫಾರ್ಮೆನ್ಸ್ ಇಲ್ಲ ಗುರು, ಯಾವುದೇ ಟಾಸ್ಕ್ ಅಲ್ಲಿ ಅವರು ಇನ್ವಾಲ್ವ್ ಆಗಿಲ್ಲ, ಬರೀ ಉಸ್ತುವಾರಿ ಮಾಡ್ಕೊಂಡಿದ್ರು. ಹೌಸಲ್ಲೂ ಎಲ್ಲೂ ಇನ್ವಾಲ್ವ್ ಆಗಿಲ್ಲ, ಒಂದು ಬೆಡ್ ಮೇಲೆ ಮಲ್ಕೊಂಡಿದ್ರು. ಅವ್ರು ಕೊಟ್ಟಿದ್ರು ಕೂಡ ಡಿಸರ್ವ್. ಮೋಕ್ಷಿತ್ ಅವ್ರಿಗೆ ಕೊಟ್ರು, ಐಶ್ವರ್ಯ ಅವರು ಮತ್ತೆ ಧನರಾಜ್ ಅವರು ಇಬ್ರು ಕೊಟ್ರು. ಗುರು, ಅವ್ರು ಕೊಟ್ಟಿದ್ದು ಗುಡ್ಡೆ. ಯಾಕೆ ಅಂತಂದ್ರೆ ಆಡದೆ ಕುತ್ಕೊಂಡಿದ್ದು ತಪ್ಪೆ ಮೋಕ್ಷಿತ್ ಅವ್ರದ್ದು. ಅಟ್ಲೀಸ್ಟ್ ಐಶ್ವರ್ಯ ಅವ್ರದ್ದಾದ್ರೂ ತಗೊಂಡು ಎಲ್ಪ್ ತಗೊಂಡು ಆಡ್ಬೇಕಾಗಿತ್ತು, ಅವರು ಆಡ್ಲಿಲ್ಲ. ಬಟ್ ಆದ್ರೂ ಮೋಕ್ಷಿತ್ ಅವ್ರಿಗೂ ಗೊತ್ತು, ಅವರು ವಾದ ಮಾಡಕ್ ಹೋಗ್ಲಿಲ್ಲ. ಈ ಮೂವರಲ್ಲಿ ಯಾರಿಗೆ ಕಳಪೆ ಕೊಟ್ಟಿದ್ರು ಕೂಡ ಡಿಸರ್ವ್ ಅಂತ ಹೇಳ್ಬೋದು. ಬಟ್ ಎಲ್ಲ ಆದ್ಮೇಲೆ ಇಲ್ಲಿ ಚೈತ್ರ ಅವ್ರು ಮಾತ್ರ ಒಂದು ಓವರ್ ಆಗಿ ಮಾತಾಡ್ತಾರೆ, ನನ್ನೆಲ್ಲ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನನ್ನ ಟಾರ್ಗೆಟ್ ಮಾಡಿ ನನ್ಗೆ ಕಳಪೆ ಕೊಡ್ತಾ ಇದ್ದಾರೆ, ಬೇರೆ ಯಾರು ಕಾಣಿಸ್ತಾ ಇಲ್ಲ, ನನ್ನ ಉತ್ತಮ ಅಂತ ಹೇಳಿ ಮತ್ತೆ ನಾನು ಅದರಲ್ಲಿ ಕಳಪೆ ಅಂತ ಹೇಳ್ತಾ ಇದ್ದಾರೆ ಅಂತ ಎಲ್ಲ ಓವರ್ ಅಟೆನ್ಷನ್ ಸೀಕಿಂಗ್ಗೋಸ್ಕರ ಮಾತಾಡ್ತಾ ಇದ್ದಾರೆ ಅಂತ ಅನಿಸ್ತು. ಅಷ್ಟು ಬಿಟ್ರೆ ಬೇರೆ ಇನ್ನೇನು ಇಲ್ಲ ಇದರಲ್ಲಿ ಅಂತ ಹೇಳ್ಬೋದು. ಓವರ್ ಆಲ್ ಎಲ್ಲ ಆದ್ಮೇಲೆ ತಗೊಂಡೋಗಿ ಜೈಲ್ ಒಳಗಡೆ ಹಾಕ್ತಾರೆ ಗುರು. ಜೈಲ್ ಒಳಗಡೆ ಹಾಕಿದ್ಮೇಲೆ ಅಲ್ಲಿ ಒಳಗಡೆ ಕುತ್ಕೊಂಡು ಹಿಂದೆ ಮಾತಾಡ್ತಾರೆ ಗುರು. ತ್ರಿವಿಕ್ರಮ್ ಮತ್ತೆ ಮಂಜಣ್ಣ ಬಗ್ಗೆ ಹಿಂದೆ ಮಾತಾಡ್ತಾರೆ ಚೈತ್ರ ಅವರು. ಮಂಜಣ್ಣ ಕಣ್ಣಲ್ಲಿ ಸನ್ನೆ ಮಾಡಿದ್ದಕ್ಕೋಸ್ಕರ ನಮ್ಗೆ ಈ ತರ ಕಳಪೆ ಕೊಟ್ರು, ಅದರಲ್ಲೂ ಬುದ್ಧಿ ಉಪಯೋಗಿಸಿ ತ್ರಿವಿಕ್ರಮ್ ಕೊಟ್ಟಿಲ್ಲ, ಹನುಮಂತ ಕೊಟ್ಬಿಟ್ಟ ಅಂತನ್ಬಿಟ್ಟು ಆ ಮಾತನ್ನ ಮೋಕ್ಷಿತ ಅವ್ರು ಕೇಳಿ ಮ್ಯಾನಿಪುಲೇಟ್ ಆದ್ರೆ ಹೆಂಗಿರುತ್ತೆ ನೋಡಿ ಅಲ್ವಾ. ಅವ್ರು ಅದೇ ನಿಜ ಅಂತ ಅನ್ಕೊಂತ ಇದ್ದಾರೆ. ಮೋಕ್ಷಿತ್ ಅವರು ಈ ತರ ಹಿಂದೆ ಏನಾದ್ರೂ ಮಾತಾಡೋ ವಿಚಾರಗಳನ್ನ ಕೇಳಬಾರ್ದು, ಏನಾದ್ರೂ ಇದ್ರೆ ಡೈರೆಕ್ಟು ಡೈರೆಕ್ಟು ಮಾತಾಡ್ಕೋಬೇಕು. ನಿಜವಾಗ್ಲೂ ಈ ತರ ಹಿಂದೆ ಮಾತಾಡ್ತಾ ಇದ್ರೆ ಚೈತ್ರ ಅವ್ರಿಗೆ ಇದು ಶೋಭೆ ಅಲ್ಲ ಅಂತ ನನ್ನ ಒಪಿನಿಯನ್. ನಿಜವಾಗ್ಲೂ ಎದುರುಗಡೆ ಮಾತಾಡ್ಬಿಡ್ಬೇಕು, ಏನೇ ಇದ್ರು ಕೂಡ ಎದುರುಗಡೆ ಮಾತಾಡ್ಬೇಕಾಗಿತ್ತು, ಮಾತಾಡ್ಲಿಲ್ಲ. ಲಾಸ್ಟ್ ಅಲ್ಲಿ ಮಂಜಣ್ಣ ಕುತ್ಕೊಂಡು ಸ್ವಲ್ಪ ಎಲ್ಲೋ ನನ್ಗೆ ಡೌಟ್ ಹೊಡಿತಾ ಇದೆ, ನಾನೇನಾದ್ರೂ ರಾಂಗ್ ಟ್ರ್ಯಾಕ್ ಅಲ್ಲಿ ಇದೀನಾ ಅಂತ ಅಂದ್ಬಿಟ್ಟು ಗೌತಮಿ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಬಟ್ ಆದ್ರೆ ಗೌತಮಿ ಅವರು ಇಲ್ಲ, ನೀವು ಕರೆಕ್ಟ್ ಆಗಿ ಆಡ್ತಾ ಇದ್ದೀರಾ, ಆಡಿ, ನಾನು ಕರೆಕ್ಟ್ ಆಗಿ ಆಡ್ತಾ ಇದ್ದೀನಿ ಅಂತ ಮೋಟಿವೇಟ್ ಮಾಡ್ತಾರೆ. ಗುರು, ನನ್ಗೇನ್ ಅನ್ಸುತ್ತೆ ನಾನು ಓಪನ್ ಆಗಿ ಹೇಳ್ತೀನಿ, ಮಂಜಣ್ಣ ಬಿಗ್ ಬಾಸ್ಗೆ ಸೂಟಬಲ್ ಕಂಟೆಸ್ಟೆಂಟ್. ಬಟ್ ಆದ್ರೆ ಕೆಲವೊಂದು ವಿಚಾರದಲ್ಲಿ ಅವರು ಆಟನ ಪರ್ಸನಲ್ ಆಗಿ ತಗೊಂಡು ರಾಂಗ್ ಆಗಿ ಆಟ ಆಡ್ತಾ ಇದ್ದಾರೆ. ಅವ್ರಿಗೆ ಸರಿಯಾದ ರೀತಿಯಲ್ಲಿ ಇನ್ಪುಟ್ ಅನ್ನ ಕೊಟ್ಟು ಅವ್ರ ಗೇಮ್ ಡೆವಲಪ್ಮೆಂಟ್ ಬದಲಾವಣೆ ಆದ್ರೆ ನಿಜವಾಗ್ಲೂ one of the top contestant ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ ಅಂತ ಹೇಳ್ಬೋದು. ಓವರ್ ಆಲ್ ಆಗಿ ನಿಜವಾಗ್ಲೂ ಮೋಕ್ಷಿತ ಅವರು ತಗೊಂಡಿರ್ತಕ್ಕಂಥ ಆ ಸ್ವಾಭಿಮಾನದ ಡಿಸಿಷನ್ ಏನಿದೆಯೋ ನಾನು ಅದಕ್ಕೆ ರೆಸ್ಪೆಕ್ಟ್ ಮಾಡ್ತೀನಿ. ನಾನು ಅದು ಅದ್ರ ಮೇಲೆ ನನ್ನ ವಿಡಿಯೋ ಮಾಡಿದ್ದೆ, ಸ್ಟಿಕ್ ಆನ್ ಕೂಡ ಹಾಕ್ತೀನಿ. ತುಂಬಾ ಜನ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿದ್ರು, ಅದರಲ್ಲೂ ಕೆಲವರು ನೆಗೆಟಿವ್ ಇದ್ದೇ ಇರುತ್ತೆ. ಈಗ ಪಾಸಿಟಿವ್ ಇದ್ಮೇಲೆ ನೆಗೆಟಿವ್ ಇರಲೇಬೇಕು, ನೆಗೆಟಿವ್ ಆಗಿ ಕಾಮೆಂಟ್ ಮಾಡೋರು ಇರ್ತಾರೆ, ಮಾಡಿದ್ರು ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅದರಲ್ಲಿ ಯಾವಾಗ್ಲೂ ವಿಡಿಯೋ ಫಾಲೋ ಮಾಡೋರು ಒಂದಿಬ್ರು ಕಾಮೆಂಟ್ ಮಾಡಿದ್ರು, ಯಾಕೋ ನನ್ಗೆ ಸ್ವಲ್ಪ ಬೇಜಾರಾಯ್ತು. ಯಾಕೆ ಅಂತಂದ್ರೆ ನಾನು ವಿಡಿಯೋಸ್ ನೋಡ್ಕೊಂಡ್ಬಂದು ಕೊನೆಗೆ ಈ ತರ ಮಾತಾಡಿದ್ರಲ್ಲ ಅಂತ ಸ್ವಲ್ಪ ಬೇಜಾರಾಯ್ತು. ಹೊಸದಾಗಿ ಕಾಮೆಂಟ್ ಮಾಡಿ ಗೊತ್ತಿಲ್ಲದೆ ಇರೋರು ಕಾಮೆಂಟ್ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ಬಟ್ ಅವ್ರು ಯಾವಾಗ್ಲೂ ನೋಡ್ಕೊಂಡ್ಬಂದು ಈ ತರ ಕಾಮೆಂಟ್ ಮಾಡಿದ್ರಲ್ವಾ, ಅದು ನನ್ಗೊಂದು ಸ್ವಲ್ಪ ಬೇಜಾರಾಯ್ತು ಅಂತ ಅನ್ನಿಸ್ತು. ಓವರ್ ಆಲ್ ಎಪಿಸೋಡ್ ನೋಡಿದಾಗ ತ್ರಿವಿಕ್ರಮು, ರಜತ್ತು, ಧನ್ರಾಜ್ ಅವರು, ಭವ್ಯ ಅವರು, ಗೌತಮಿ ಅವರು ಹ್ಯಾಟ್ಸ್ ಆಫ್ ಗುರು. ಇವತ್ತಿನ ಎಪಿಸೋಡ್ ಅಲ್ಲಿ ನೈಲ್ಡ್ it performance ಅಂತ ಹೇಳ್ಬೋದು. ಮೋಕ್ಷಿತ ಅವರ ಸ್ವಾಭಿಮಾನದ ನಿರ್ಧಾರಕ್ಕೆ ನಾನು ಈಗಲೂ ಬದ್ಧ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಏನೇ ಹೇಳಿದ್ರು ಕೂಡ ಅದು ನನ್ನ ಒಪಿನಿಯನ್ ಮಾತ್ರ, ಅದು ನಿಮ್ಮ ಜೊತೆ ಮ್ಯಾಚ್ ಆಗ್ಬೇಕು ಅಂತ ಏನು ಇಲ್ಲ. ನಿಮ್ಮ ಒಪಿನಿಯನ್ ಏನೇ ಇದ್ರೂ ಕೂಡ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until take care, bye bye, ನಮಸ್ತೆ.